ಹಾಯ್ ಹಲೋ ಗೆಳೆಯರೇ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ಮೂಡ್ ತಂದಿದೆಯಾ ಗುರು ಅಂತ ಕೇಳ್ತೀರಾ? ನೋಡ್ತಾ ಇದೆಯಲ್ಲ, ಮಹೇಂದ್ರ ಟ್ರ್ಯಾಕ್ಟರ್ ಮೂಡ್ ತಂದಿರುವಂಥದ್ದು. ಇದನ್ನ ಹೇಗೆ ಡೌನ್ಲೋಡ್ ಮಾಡೋದು, ಬಸ್ಸಿಡ್ನಲ್ಲಿ ಆ್ಯಡ್ ಮಾಡೋದು, ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದೀನಿ ನಾನು ಕನ್ನಡದಲ್ಲೇ. ಯಾರೂ ಕೂಡ ವೀಡಿಯೋಸನ್ನ ಸ್ಕಿಪ್ ಮಾಡ್ದೆ ನೋಡಿ ಮತ್ತು ಇದನ್ನು ಆ್ಯಡ್ ಮಾಡ್ಕೊಂಡು ಪ್ಲೇ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ಈ ಮೂಡ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಲಾಸ್ಟಲ್ಲಿ ಒಂದು ಕಮೆಂಟ್ ಹಾಕ್ಬಿಡಿ ಗುರು. ಈ ಮೂಡ್ ಬಗ್ಗೆ ಒಂದು ಕಮೆಂಟ್ ಹಾಕಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇನ್ಯಾಕ್ರಿ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೇ ಬಿಡೋದ. ಟ್ರ್ಯಾಕ್ಟರ್ ಫ್ರಂಟ್ ಲುಕ್ಕಿಂದ ಈ ರೀತಿ ಕಾಣುವಂಥದ್ದು. ಮುಂದೆ ಬಂಪರ್ ಕೊಟ್ಟಿದ್ದಾರೆ, ಬಂಪರಲ್ಲಿ ಒಂದು ಸೈನ್ ಇದೆ, ನೋಡ್ತಾ ಇದ್ದೀರಲ್ಲ, ಅದು ಸೈನ್ ಮಾತ್ರ ಮಸ್ತಾಗಿ ಕೊಟ್ಟಿದ್ದಾರೆ. ಮತ್ತು ಡ್ರೈವರ್ ಮೇಲೆ ಟಾಪ್ ಕೊಟ್ಟಿದ್ದಾರೆ, ಟಾಪಲ್ಲಿ ಮೂರು ರಿಬ್ಬನ್ಗಳು ಕೊಟ್ಟಿದ್ದಾರೆ. ಇನ್ನು ಸೈಡ್ ಲುಕ್ಕಿಗೆ ಬಂದಾದರೆ ಈ ರೀತಿ ಕಾಣುವಂಥದ್ದು ಗೆಳೆಯರೆ. ಟೈರ್ ಒಳಗಡೆ ವೀಲ್ ಇದೆ ನೋಡಿ, ಅದನ್ನು ಕೂಡ ರೆಡ್ಡಲ್ಲಿ ಕೊಟ್ಬಿಟ್ಟಿದ್ದಾರೆ, ರಿಯಲ್ ಟ್ರ್ಯಾಕ್ಟರ್ ಇರೋ ರೀತಿಯೇ. ಮಾತ್ರ ಮಸ್ತಾಗಿದೆ ಅಂತಲೇ ಹೇಳ್ಬೋದು ಸೈಡಿಂದ. ಇನ್ನು ಬ್ಯಾಕ್ ಲುಕ್ಕಿಗೆ ಹೋಗೋದಾದರೆ ಬ್ಯಾಕ್ ಸೈಡಿಂದ ಈ ರೀತಿ ಇರುವಂಥದ್ದು. ಟೈಲರ್ ಒಳಗೆ ಮಣ್ಣಿದೆ, ನಿಮ್ಗೆ ಆ ಮಣ್ಣು ಬೇಡವಾ ಆ್ಯನಿಮೇಷನಲ್ಲಿ ರಿಮೂವ್ ಮಾಡ್ಬೋದು. ನೋಡ್ತಾ ಇರಲ್ಲ, ಹಿಂದೆಗಡೆ ಅಂತೂ ರಿಯಲ್ ಟ್ರ್ಯಾಕ್ಟರ್ ಥರನೇ ಇದೆ. ಇನ್ನು ಈ ಕಡೆ ಸೈಡಿಗೆ ಬರೋದಾದ್ರೆ ಸೇಮ್ ಆ ಕಡೆ ಏನಿತ್ತು ಈ ಕಡೆಯೂ ಅದೇನೆ, ಏನೂ ಚೇಂಜಸ್ ಇಲ್ಲ. ನೋಡ್ತಾ ಇದ್ದೀರಲ್ಲ, ಈ ಕಡೆಯೂ ಏನೂ ಚೇಂಜಸ್ ಇಲ್ಲ. ಮತ್ತು ಇದ್ರ ಬಗ್ಗೆ ಮಾತಾಡೋದಾದರೆ ಮೊದಲನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ಮುಂದೆ ಬಂಪರ್ ಮತ್ತು ಸೈನ್ ಹೋಗುವಂಥದ್ದು ನೋಡ್ತಾ ಇದ್ದೀರಲ್ಲ, ಹೋಗುವಂಥದ್ದು. ಇನ್ನು ಎರಡನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ಹಿಂದೆಗಡೆ ಟೈಲರ್ ಎತ್ಕೊಳ್ಳುವಂಥದ್ದು ನೋಡ್ತಾ ಇದ್ದೀರಲ್ಲ. ಮತ್ತು ಮೂರನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ಮರಳು ಕೆಳಗಡೆ ಹೋಗುವಂಥದ್ದು ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬರುತ್ತದು. ಇನ್ನು ನೆಕ್ಸ್ಟು ಡೋರ್ ಬಟನ್ ಕ್ಲಿಕ್ ಮಾಡಿದ್ರೆ ಮೇಲ್ಗಡೆ ಟಾಪ್ ಇದೆ ನೋಡಿ, ಡ್ರೈವರ್ ಮೇಲೆ ಅದು ಹೋಗುವಂಥದ್ದು, ಕೆಳಗಡೆ ಒಳಗಡೆ ಹೋಗುವಂಥದ್ದು. ಇನ್ನು ಇಂಟೀರಿಯರ್ ನೋಡೋದಾದರೆ ಈ ರೀತಿ ಇದೆ. ಸೆಕೆಂಡ್ ವ್ಯೂ ಕ್ಯಾಮ್ರಾ ನಿಮ್ಗೆ ಹೆಂಗೆ ಬೇಕು ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇನ್ನು ಬ್ರೇಕ್ ಪರ್ಫಾರ್ಮೆನ್ಸ್ ಸ್ವಲ್ಪ ನಿಧಾನ ಹಿಡಿಯೋದು, ಮತ್ತು ಮಾತ್ರ ಪಿಕಪ್ಪು ಸ್ಲೋ ಆಗಿ ತಗೊಳುತ್ತೆ, ಒಳ್ಳೆ ರಿಯಲ್ ಟ್ರ್ಯಾಕ್ಟರ್ ತಗೊಂಡಂಗೆ. ಆದರೆ ಬ್ರೇಕ್ದೇ ಸ್ವಲ್ಪ ಚಿಂತೆ, ಪರವಾಗಿಲ್ಲ, ಏನಿಲ್ಲ, ಚೆನ್ನಾಗಿದೆ, ಆಡ್ಬೋದು. ಬ್ರೇಕು ಸ್ವಲ್ಪ ನಿಧಾನದಲ್ಲಿ ಹಿಡಿಯುತ್ತೆ. ಇನ್ನು ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ನೋಡ್ತಾ ಇರಲ್ಲ, ಕ್ಲಿಯರಾಗಿ ತಿರುಗುತ್ತೆ ಗೆಳೆಯರೆ, ಯಾವುದೇ ರೀತಿ ಈ ಪ್ರಾಬ್ಲಮ್ ಇಲ್ಲ ಸ್ಟೇರಿಂಗಲ್ಲಿ. ಇನ್ನು ಔಟ್ ವ್ಯೂ ಎಲ್ಲ ಡ್ರೈವ್ ಮಾಡೋದಾದ್ರೆ ಈ ರೀತಿ ಬರುತ್ತೆ. ಈ ರೀತಿ ಹಿಂದೆ ಟೈಲರ್ ಆ ಕಡೆ ಈ ಕಡೆ ಹೋಗುವಂಥದ್ದು.
ನೋಡ್ತಾ ಇದ್ರಲ್ಲ, ಇನ್ನು ಈ ರೀತಿ ಇದೆ. ಲೈಟ್ ಆನ್ ಮಾಡಿಕೊಂಡ್ರೆ ಆನ್ ಆಗುತ್ತೆ. ಇಂಡಿಕೇಟರ್ಸ್ಗಳು ಇಲ್ಲಿ ಡ್ರೈವರ್ ಪಕ್ಕದಲ್ಲಿ ಕೊಟ್ಟಿದ್ದಾರೆ ನೋಡಿ, ಡ್ರೈವರ್ ಪಕ್ಕದಲ್ಲಿ ಮತ್ತು ಬ್ಯಾಕ್ ಸೈಡ್ ಅಷ್ಟೇ ಇಂಡಿಕೇಟರ್ಸ್ ಇರೋದು. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ. ಮತ್ತು ಈ ಮೂಡ್ ಯಾರು ಮಿಸ್ ಮಾಡಬೇಡಿ. ಇದನ್ನ ಹೇಗೆ ಡೌನ್ಲೋಡ್ ಮಾಡೋದಂತ ನೋಡ್ಕೊಂಡು ಬರೋದ ಬನ್ನಿ. ಈ ಒಂದು ವೀಡಿಯೋ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಇರುತ್ತೆ, ಓಪನ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋಗೆ ಪಾಸ್ವರ್ಡ್ ಇದೆ ಗೆಳೆಯರೇ ಈ ಮೂಡ್ಗೆ. ಇನ್ನು ಇವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡ್ಕೊಳ್ಳಿ. ಅದಾದ ನಂತರ ಮೋರ್ ಅಂತ ಇದೆ ನೋಡಿ, ಸ್ವಲ್ಪ ಕೆಳಗೆ ಅದ್ರ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಂಡು ಬನ್ನಿ. ಇಲ್ಲಿ ಮೂಡ್ ಲಿಂಕ್ ಅಂತ ಕೊಟ್ಟಿದ್ದಾರೆ ನೋಡಿ, ಸೇರ್ ಮೂಡಿಸ್ತು. ಅದ್ರ ಮೇಲೆ ಕ್ಲಿಕ್ ಮಾಡಿ, ಲಿಂಕ್ ಮೇಲೆ ವೆಯ್ಟ್ ಮಾಡಿ. ಇನ್ನೂ ಒಂದು ಪೇಜಿಗೆ ಬರುವಂಥದ್ದು ಸೇರ್ ಮೂಡಿಸ್ಕೆ. ಅಲ್ಲಿ ಕ್ರಿಯೇಟ್ ಡೌನ್ಲೋಡ್ ಅಂತ ಯೆಲ್ಲೋ ಕಲರ್ ಇದೆ ಬಟನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. 6 ಸೆಕೆಂಡ್ಸ್ ವೆಯ್ಟ್ ಮಾಡಿ ಗೆಳೆಯರೆ, 6 ಸೆಕೆಂಡ್ಸು ವೆಯ್ಟ್ ಮಾಡಬೇಕು. ಅದಾದ ನಂತರ ಡೌನ್ಲೋಡಿಂಗ್ is ready ಅಂತ ಬರುತ್ತೆ ಯೆಲ್ಲೋ ಕಲರಲ್ಲೇ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಪೇಜ್ಗೆ ಹೋಗುವಂಥದ್ದು. ಇನ್ನು ಸ್ಟಾರ್ಟ್ ಡೌನ್ಲೋಡು ಅದ್ರ ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ, ಯೆಲ್ಲೋ ಕಲರು. ವೆಯ್ಟ್ ಮಾಡಿ ನೋಡಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗ್ತಿದೆ. ಅದು ಕ್ಲಿಕ್ ಮಾಡಿದ್ಮೇಲೆ 8.4 MB ಇರುವಂಥದ್ದು. ಅದಾದ ನಂತರ ZS ಅಂತ ಒಂದು ಆ್ಯಪ್ ಇದೆ, ಓಪನ್ ಮಾಡಿ ಗೆಳೆಯರೆ. ನಿಮ್ಮ ಹತ್ರ ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ ಎಲ್ಲ. ಅದಾದ ನಂತರ ಡೌನ್ಲೋಡ್ ಅಂತ ಇದೆ ನೋಡಿ, ಹುಡುಕಿ. ಈ ಡಾಟ್ ಪಕ್ಕದಲ್ಲಿ ಡೇಟ್ ಅಂತ ಸೆಲೆಕ್ಟ್ ಮಾಡಿ. ಲಾಸ್ಟಿಗೆ ಬನ್ನಿ ಗೆಳೆಯರೆ, ಲಾಸ್ಟಲ್ಲಿದೆ ನೋಡಿ, ಅದ್ರ ಮೇಲೆ ಸ್ವಲ್ಪ ಕ್ಲಿಕ್ ಮಾಡಿ. ಎಕ್ಸ್ಟ್ರಾ ಟಿಯರ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಹಾಕಿ. ಪಾಸ್ವರ್ಡ್ ಹಾಕ್ಬೋದ ನಂತರ ಓಕೆ ಕೊಡಿ. ಪಾಸ್ವರ್ಡ್ ತಪ್ಪಾಗಿದ್ದರೆ ಈ ರೀತಿ ಬರುವಂಥದ್ದು, ನೀಟಾಗಿ ನೋಡ್ಕೊಳ್ಳಿ. ಕ್ಲಿಯರಾಗಿ ಪಾಸ್ವರ್ಡ್ ಹಾಕಿ ಗೆಳೆಯರೆ. ಪಾಸ್ವರ್ಡ್ ತಪ್ಪಾಗಿದ್ರೆ ಆ ರೀತಿ ಬರುತ್ತೆ, ಕ್ಲೀನಾಗಿ ಹಾಕಿ. ಅದಾದ ನಂತರ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇಲ್ಲೇ ಎಲ್ಲಾದರೂ ಫೋಟೋ ಕ್ರಿಯೇಟ್ ಆಗಿರುತ್ತೆ, ಹುಡುಕೊಳ್ಳಿ. ಹುಡುಕಿ ಚೆನ್ನಾಗಿ ಹುಡುಕಿಗಳಲ್ಲಿ ಎಲ್ಲಾದರೂ ಅಂತ ಇರುತ್ತೆ ಒಟ್ಟಿನಲ್ಲಿ. ವೈಟ್ ಕಲರ್ ಪೇಜು ಇಲ್ಲಿದೆ ನೋಡಿ, Mahindra575 BUSSID mod ಅಂತ. ಅದ್ಮೇಲೆ ಲಾಂಗ್ ಪ್ರೆಸ್ ಮಾಡಿ ಕಟ್ ಅಂತ ತಗೊಳ್ಳಿ. ಕಟ್ಟರ್ ಕಾಪಿ ರೈಟಲ್ಲಿ ಯಾವ್ದಾದ್ರು ತಗೊಳ್ಳಿ. ಒಟ್ಟಿನಲ್ಲಿ ನಾನು ಕಟ್ ತಗೊಂಡೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಡಿವೈಸ್ ಸ್ಟೋರೇಜಿಗೆ ಬನ್ನಿ. ಅದಾದ ನಂತರ BUSSID BUSSID
ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ, ಪೇಸ್ಟ್ ಮಾಡ್ಕೊಳ್ಳಿ, ಸರಿನಾ?
ಇಷ್ಟೊತ್ತು ತನಕ ವೀಡಿಯೋ ನೋಡಿದ್ದೀರಾ, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವೀಡಿಯೋಗೊಂದು ಲೈಕ್ ಮಾಡಿ. ಈ ಮೂಡ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಈ ಮೂಡನ್ನ ಎಲ್ಲರೂ ಆ್ಯಡ್ ಮಾಡ್ಕೊಳ್ಳಿ. ಈಗ ಹೇಳ್ತಾ ವೀಡಿಯೋ ಮುಗಿಸ್ತಿದ್ದೀನಿ. Thank you for watching, take care, tata, bye bye ಗೆಳೆಯರೇ.